ಜಗದೀಶ್ ಶೆಟ್ಟರ್ ಅವರ ಈ ವರ್ತನೆ ಕಾಂಗ್ರೆಸ್ಗೆ ಏನಾದರೂ ಪಾಠನ? ಅಂದ್ರೆ ಇನ್ನು ಮುಂದೆ ತತ್ವ ಸಿದ್ಧಾಂತದ ಆಧಾರದಲ್ಲಿ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ರೆ?
ಏನಿಲ್ಲ. ನೋಡಪ್ಪ, ರಾಜಕಾರಣದಲ್ಲಿ ಎನಿಥಿಂಗ್ is possible. ಈಗ ನಾವೆಲ್ಲ BJPನ ದೂರ ಇಡಬೇಕು ಅಂಥೇಳಿ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು, ಅನ್ಕಂಡೀಷನಾಗಿ ಮಾಡಿದ್ರು. 5 ವರ್ಷ ಇರಪ್ಪ ಅಂತ ಹೇಳಿದ್ರು. 5 ವರ್ಷ ಇರುವಂತ ಹೇಳಿ ಕಳಿಸಿದ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ, ಅವ್ರಿಗೆ BJPಯವರು ತೆಗೆದ್ರು, ಆಪರೇಷನ್ ಲೋಟಸ್ ಮಾಡಿ ತೆಗೆದ್ರು. ಈಗ ಯಾರವ್ರನ್ನ ತೆಗೆದ್ರು ಅವ್ರ ಜೊತೆನೇ ಈಗ ನಂಟಸ್ತನ. Janata Dal has become a spokesman of BJP. Janata Dal ಕುಮಾರಸ್ವಾಮಿಯವರು BJPಯ ಸ್ಪೋಕ್ಸ್ಮನ್ ಆಗಿದ್ದಾರೆ. ಯಾರವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಕೊಂಡು ನಂಟಸ್ತನ ಬೆಳ್ಕೊಂಡು ಏನೇನೋ ನಡೆಸ್ಕೊಂಡು ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ತೆಗೆದಾಗ ಏನು ಮಾತಾಡಿದ್ರು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಾರೆ ಇಲ್ಲ, ಅವರೇ ಉತ್ತರ ಕೊಡಬೇಕು. ಅವ್ರು ನುಡಿದಂಥ BJP ಮೇಲೆ ಆಡಿದಂಥ ಮಾತು ಅಸೆಂಬ್ಲಿಲಿರ್ಬೋದು, ಒಳಗೇಲಿರ್ಬೋದು, ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಅವ್ರಿಗೂ BJPಗೂ ಎಷ್ಟು ದೂರ ಇದೆ ಅಂತೇಳಿ, ಗೌಡರು ಏನು ಹೇಳ್ತಿದ್ರು BJP ಮೇಲೆ, ಇವೆಲ್ಲ ಕೂಡ ಅವರೇ ಉತ್ತರ ಕೊಡಬೇಕು. ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ನಾನು ಹೋಗೋದಿಲ್ಲ. ಸೊ ರಾಜಕಾರಣ ಹಿಂಗಿರ್ಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ. ನಾವು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋರು, ನೀತಿ ಮೇಲೆ ರಾಜಕಾರಣ ಮಾಡೋರು. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಸೊ ಅವರೇ ಉತ್ತರ ಕೊಡಲಿ ಅದಕ್ಕೆ.
ಲಕ್ಷ್ಮಣ್ ಸವದಿ ಅವರು ಏನಾದ್ರು ಹೇಳಿದಾರ ಸರ್? ಸವದಿ ಅವರು ನಿನ್ನೆ ಮಾತನಾಡಿದ್ರು.
ಏನಿಲ್ಲ, ಲಕ್ಷ್ಮಣ್ ಸವದಿ ಕ್ಲಿಯರಾಗಿ ಹೇಳಿದ್ರು, ನಾನು ಶೆಟ್ಟರಿಂದ ನಾನೇನು ಬರಲಿಲ್ಲ, ನಾನು ವೈಯಕ್ತಿಕವಾಗಿ ನಾನು ಬಂದಿದ್ದೇನೆ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ರು. ಅವರೇ ಪೇಪರ್ಗೆ ಏನು ನಿಮ್ಗೆ ಏನು ಸ್ಟೇಟ್ಮೆಂಟ್ ಕೊಡಬೇಕು ಮಾಧ್ಯಮಕ್ಕೆ, ಅವರು ನೇರವಾಗಿ ಅವರ ಮಾತಿನಲ್ಲೇ, ನಾನೇನು ಪಕ್ಕದಲ್ಲಿಲ್ಲದೆ ಅವರೇ ವೈಯಕ್ತಿಕವಾಗಿ ನೀವೆಲ್ಲ ಹೋಗಿ ಭೇಟಿ ಮಾಡಿದಾಗ ಕೊಟ್ಟಿದ್ದಾರೆ. He will be an asset to the party, he will be a leader to the party. He is been elected with a very big margin. ಭಾಳ ದೊಡ್ಡ ಮೊತ್ತದಿಂದ ಕಾಂಗ್ರೆಸ್ ಪಕ್ಷದ ಹಸ್ತದ ಚಿಹ್ನೆ ಮೇಲೆ ಅವರು ಚುನಾವಣೆ ಗೆದ್ದಿದ್ದಾರೆ. ಅವರು ನಮ್ಮ ನಾಯಕರು.